ಬಿಟ್ಟ ನಡೆ ದುಷ್ಟ ಗುಣ
ಹಲೋ ಹಲೋ
ನಂಬುದೆಂಬ ನಾಡ್ಯನ. ಬಿಟ್ಟ ನಡೆ ದುಷ್ಟ ಗುಣ
ಹಲೋ.
ನಂಬುದೆಂಬ ಜನನಿನ. ಏ ಬಾಯಾಗ ಬೆಲ್ಲ ಎದೆಯಾಗ ಬಾಣ ಎಷ್ಟು ಅಂತೀರಿ ಸಜ್ಜನ. ಬಾಯಾಗ ಬೆಲ್ಲ ಎದೆಯಾಗ ಬಾಣ ಎಷ್ಟು ಅಂತೀರಿ ಸಜ್ಜನ.
ನಾಡೆನ್ನೋದು ನಿನಗ ಅರಿವಿಲ್ಲ ಮೂಲ ಅದಿಸನ. ಏ ಕಲಿಯುಗದಲ್ಲಿ ಕಲಿಯರಿ ಕೆಟ್ಟದು ದಿನಮಾನ. ಕರುವ ಕಳ ಹೇಳಬ್ಯಾಡ ಸುಳ ಮನ ಹಸನ. ಕಾಸ ತಂಗಿಗಿನಿ ಮೋಸ ಮಾಡಿದೆ ಎಲ್ಲೋ ಅಭಿಮಾನ. ಎಂತಾದು ನಿನ್ನ ಧರ್ಮ ಮನದಾಗ ಎಟ್ಟು ಎಸಮ. ಬಾಯಾಗ ಬೆಲ್ಲ ಎದೆಯಾಗ ಬಾಣ ಇಟ್ಟು ಅಂತೀರಿ ಸಜ್ಜನ. ಬಾಯಾಗ ಬೆಲ್ಲ ಎದೆಯಾಗ ಬಾಣ ಇಟ್ಟು ಅಂತೀರಿ ಸಜ್ಜನ.
ಬೆಟ್ಟ ನಡೆ ದುಷ್ಟ ಗುಣ ನಂಬುದೆಂಬ ಜನನಿಲ್ಲ. ಬೆಟ್ಟ ನಡೆ ದುಷ್ಟ ಗುಣ ನಂಬುದೆಂಬ
ಜನನೇನ ಜನನೇನ ಜನನೇನ
ಬಾಯಾಗ ಬೆಲ್ಲ ಎದೆಯಾಗ ಬಾಣ
ಇಟ್ಟು ಅಂತೀರಿ ಸಜ್ಜನ.
ಬಾಯಾಗ ಬೆಲ್ಲ ಎದೆಯಾಗ ಬಾಣ ಎಷ್ಟು ಅಂತೀರಿ ಸಜ್ಜನ.
ನಂಬಿಗೇಡಿನಿ ಆರ್ಯನ ಗೌಡಗ ಎಲ್ಲೋ ಅಂತ ಕರುಣ.
ಕಿಡಿಗಿಡ ಕಿಡಿಗಿಡ ತಕ್ಕಿಲ್ಲ ತಕ್ಕಿಲ್ಲ ತಕ್ಕ ತಕ್ಕಿಲ್ಲ.
ತಂಗಿ ಸುರಮ ದೇವಿ ಕರುಳಿನ ಕೊಡುಗೆ ಇಟ್ಟು ಕರ್ಣ.
ಮರುಳ ಮಾಡಿನಿ ಮಾತಿನೊಳಗ ಮಾಡಿ ಹಣ, ಚಿಗುರುವ ಕೋಡಿಗೆ ಚೂಟ್ಲಾಕ ನಿಂತಿದೆ ಹಾಕಿ ಪ್ಲಾನ. ಬೆಳ್ಳಗಿರುವುದು ಹಾಲಲ್ಲ ತಿಳಿದ ನಡಿರಿ ನೀವು ಮೂಲ.
ನೀವು ಮೂಲ
ಬಾಯಾಗ ಬೆಲ್ಲ ಎದೆಯಾಗ ಬಾಣ ಇಟ್ಟು ಅಂತೀರಿ ಸಜ್ಜನ. ಬಾಯಾಗ ಬೆಲ್ಲ ಎದೆಯಾಗ ಬಾಣ ಇಟ್ಟು ಅಂತೀರಿ ಸಜ್ಜನ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಬೆಟ್ಟ ನಡೆಯ ದುಷ್ಟ ಗುಣ ತಪ್ಪುದಂಗ ಜನ ನಿನ್ನ ಜನ ನಿನ್ನ ಜನ ನಿನ್ನ. ಏ ಬಾಯಾಗ ಬೆಲ್ಲ ಎದೆಯಾಗ ಬಾಣ ಎಷ್ಟು ಅಂತೀರಿ ಸಜ್ಜನ. ಏ ಬಾಯಾಗ ಬೆಲ್ಲ ಎದೆಯಾಗ ಬಾಣ ಎಷ್ಟು ಅಂತೀರಿ ಸಜ್ಜನ.
ಬೈಜಂಬ ಬಿರದ ಕೈಲಾಕ ಹರಕೆ ಹೊತ್ತೇನ. ಭಕ್ತಿಗೆ ಭಗವಂತ ಬಂದು ಕೊಟ್ಟನೋ ಸಂತಾನ. ಸೋರಮ್ಮ ದೇವಿಗೆ ಕಂಡವ ತಾಯಿ ತನ್ನ ಲಕ್ಷಣ. ನಿಂದೇದ ಮಂದಿಗೆ ಬೈಜಾಗಿ ಹಾಕೇನಿ ಮುಗದಾನ. ತಂಗಿ ಸುರಗ ಹತ್ತಿ ಬೆಂಕಿ, ಅನ್ನ ನರನಾದ ಬೆಂಕಿ.
ತಂಗಿ ಸುರಂಗ ಹಚ್ಚಿ ಬೆಂಕಿ, ನರನಾದ ಬೆಂಕಿ.
ಬಾಯಾಗ ಬೆಲ್ಲ ಎದೆಯಾಗ ಬಾಣ ಇಟ್ಟು ಅಂತೀರಿ ಸಜ್ಜನ. ಬಾಯಾಗ ಬೆಲ್ಲ ಎದೆಯೊಳಗ ಬಾಣ ಇಟ್ಟು ಅಂತೀರಿ ಸಜ್ಜನ.
ಬೆಟ್ಟ ನಡೆಯ ದುಷ್ಟ ಗುಣ ನಂಬುದಂಗ ಜನ ನಿನ್ನ. ಬೆಟ್ಟ ನಡೆಯ ದುಷ್ಟ ಗುಣ ನಂಬುದಂಗ ಜನ ನಿನ್ನ. ಏ ಬಾಯಾಗ ಬೆಲ್ಲ ಬಾಯಾಗ, ಏ ಬಾಯಾಗ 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 ಬೆಲ್ಲ ಎದೆಯಾಗ
ಬಾಣ ಎಟ್ಟು ಅಂತೀರಿ ಸಜ್ಜನ.
ಬಾಯಾಗ ಬೆಲ್ಲ ಎದೆಯಾಗ ಬಾಣ
ಎಟ್ಟು ಅಂತೀರಿ ಸಜ್ಜನ. ಏ ಪದ್ಧತಿ ಪ್ರಕಾರ ಬೆಂಕಿಯ ಬುತ್ತಿ ತಂದು ಅನ್ನ. ಏ ಸ್ವಚ್ಛ ಮನಸ್ಸಿನಿಂದ ಬೆಚ್ಚ ಸುರಮ ದೇವಿ ಬುತ್ತಿ ಬಾಣ. ಏ ಹೊಟ್ಟೆನ ಕೂಸ ಮಾತೊಂದು ಹೇಳ್ತದ ತಕ್ಷಣ. ತವರಿನ ಬೆಂಕಿ ಊಟ ಉಂಡಾರ ಆಗತ್ತದ ಹೈರಾಣ. ತಂಗಿಗೆ ಅರ್ಧಂಗ ಆಗಿ ಮೆಣಸ, ಕಾಸ ಅನ್ನ ಮಾಡಿ ಮೋಸ.
ತಂಗಿಯಾಗಿ ಮೆಣಸ ಕಾಸ ತಂಗಿಗೆ ಆಗಿ ಮೋಸ.
ಬಾಯಾಗ ಬೆಲ್ಲ ಎದೆಯಾಗ ಬಾಣ ಎಟ್ಟು ಅಂತೀರಿ ಸಜ್ಜಾನ. ಬಾಯಾಗ ಬೆಲ್ಲ ಎದೆಯಾಗ ಬಾಣ ಎಟ್ಟು ಅಂತೀರಿ ಸಜ್ಜನ.
ಬೆಟ್ಟ ನಡೆಯ ದುಷ್ಟ ಗುಣ ನಂಬುದೆಂತ ಜನನಿಂದ. ಬೆಟ್ಟ ನಡೆಯ ದುಷ್ಟ ಗುಣ ನಂಬುದೆಂತ ಜನನಿಂದ. ಏ ಬಾಯಾಗ ಬೆಲ್ಲ ಎದೆಯಾಗ ಬಾಣ
ಎಷ್ಟು ಅಂತೀರಿ ಸಜ್ಜನ.
ಬಾಯಾಗ ಬೆಲ್ಲ ಎದೆಯಾಗ ಬಾಣ
ಎಷ್ಟು ಅಂತೀರಿ ಸಜ್ಜನ. ನಿಮ್ದು ಹೆಂಗಾಗೈತಿ ಗೊತ್ತನು?
ಹೆಂಗ?
ಎತ್ತೇರಿಗೆ ಕ್ವಾನ್ ಕೆರಿಗೆ.
ಇಲ್ಲ, ಎಲ್ಲ ಬರೋಬ್ರಿ.
ಪದ್ಧತಿ ಪ್ರಕಾರ ತವರಿನ ಬಗ್ಗೆ ಬುತ್ತಿ ತಂದು ಅಣ್ಣ. ಏ ಸ್ವಚ್ಛ ಮನಸ್ಸಿನಿಂದ ಬೆಚ್ಚ ಸುರಮ ದೇವಿ ಬುತ್ತಿ ಬಾಣ. ಏ ಹೊಟ್ಟೆನ ಕೂಸ ಮಾತೊಂದು ಹೇಳ್ತದ ತಕ್ಷಣ. ತವರಿನ ಬಗ್ಗೆ ಊಟ ಉಂಡಾರ ಆಗತ್ತದ ಹೈರಾಣ. ತಂಗಿಗೆ ಅರ್ಧಾಗ ಆಗಿ ಮೆಣಸ, ಅನ್ನ ನರನ ಮಾಡಿ ಮೋಸ.
ತಂಗಿಯಾಗಿ ಮೆಣಸ ನರನ ಮಾಡಿ ಮೋಸ.
ಬಾಯಾಗ ಬೆಲ್ಲ ಎದೆಯಾಗ ಬಾರ ಎಷ್ಟು ಅಂತೀರಿ ಸಜ್ಜನ. ಬಾಯಾಗ ಬೆಲ್ಲ ಎದೆಯೊಳಗ ಬಾನ ಎಷ್ಟು ಅಂತೀರಿ ಸಜ್ಜನ.
ಬೆಟ್ಟ ನಡೆರಿ ದುಷ್ಟ ಗುಣ ನಂಬುದಂಗ ನಾನಿನ್ನ, ಬಿಟ್ಟ ನಡಿರಿ ದುಷ್ಟ ಗುಣ ನಂಬುದಂಗ ಜನ ನಿನ್ನ. ಬಾಯಾಗ ಬೆಲ್ಲ ಎದೆಯಾಗ ಬಾಣ ಎಟ್ಟ ಸಜ್ಜನ, ಬಾಯಾಗ ಬೆಲ್ಲ ಎದೆಯಾಗ ಬಾಣ ಎಟ್ಟು ಅಂತೀರಿ ಸಜ್ಜನ.
ಏ ತಕ್ಕೊಂಡ ಕೆತ್ತಿ ಕುತ್ತೇನ ಕತೆ ಕಳಿಲಾಕ. ಏ ಕೊಲ್ಲಾಕ ಕೂಡಿರಿ ಕಾಯವ ಮ್ಯಾಲನೋ ಭಗವಾನ. ಏ ಅಣ್ಣನ ರಣಗೌಡ ಸುಲಗಿತ್ತರ್ ಹೇಳಿಕೊಟ್ಟು ತಾನು ಚಿನ್ನ. ಏ ಮಸಲತ್ತ ಮಾಡಿ ಕೂಸಿನ ಕೊಂಡು ಬರಬೇನ. ಸುಬ್ಬವನಗವ ಹಾಕಿ ಹೊಂಟ ಹೊಡೆದಂಗಾಯ್ತ ಕೋಲ ಮಿಂಚ.
ಹಾಕಿ ಹೊಲ್ಸ ಹೊರದಾತ ಕೊಲು.
ಬಾಯಾಗ ಬೆಲ್ಲ ಎದೆಯಾಗ ಬಾಣ ಎಷ್ಟು ಅಂತೀರ ಸಜ್ಜನ. ಬಾಯಾಗ ಬೆಲ್ಲ ಎದೆಯೊಳಗ ಬಾಣ ಎಷ್ಟು ಅಂತೀರ ಸಜ್ಜನ.
ಬೆಟ್ಟ ನಡೆಯ ದುಷ್ಟ ಗುಣ ನಂಬುದಂಗ ಜನ ನಿನ್ನ, ಬೆಟ್ಟ ನಡೆಯ ದುಷ್ಟ ಗುಣ ನಂಬುದಂಗ ಜನ ನಿನ್ನ. ಬಾಯಾಗ ಬೆಲ್ಲ ಎದೆಯಾಗ ಬಾಣ ಎಷ್ಟು ಅಂತೀರಿ ಸಜ್ಜನ, ಬಾಯಾಗ ಬೆಲ್ಲ ಎದೆಯಾಗ ಬಾಣ ಎಷ್ಟು ಅಂತೀರಿ ಸಜ್ಜನ.
ಏ ತಕ್ಕೊಂಡ ಕೆತ್ತಿ ಹೆಣಕೊಂಡ ಕುಂತೆ ಸಮಾಧಾನ. ಏ ಕೊಲ್ಲಾಕ ಕೋಡಿರಿ ಕಾಯಾವ ಮ್ಯಾಲನು ಭಗವಾನ.
ಭಗವಾನ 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 ಭಗವಾನ.
ಏ ಅಣ್ಣನ ರಣಗೌಡ ಸೂಲ್ಗಿತ್ತರಿಗೆ ಹೇಳಿ ಕೊಟ್ಟ ಚೆನ್ನ. ಮಸಲತ್ತ ಮಾಡಿ ಕೂಸಿಗೆ ಮಾಡಬೇಕು ಮರದಾನ. ಸುಬ್ಬವನಗಳ ಹಾಕಿ ಹೊಲಸ ಹೊಡೆದಂಗಾಯ್ತು ಕೋಲ ಮ್ಯಾನ್ಸ.
ಹಾಕಿ ಹೊಲ್ಸ ಹೊರದಾತ ಕೊಲು ಬೀಳ್ಸ.
ಬಾಯಾಗ ಬೆಲ್ಲ ಎದೆಯಾಗ ಬಾಣ ಎಟ್ಟು ಅಂತೀರ ಸಜ್ಜನ. ಬಾಯಾಗ ಬೆಲ್ಲ ಎದೆಯೊಳಗ ಬಾಣ ಎಟ್ಟು ಅಂತೀರ ಸಜ್ಜನ.
ಬೆಟ್ಟ ನಡಿರು ದುಷ್ಟ ಗುಣ ನಂಬುದಂಗ ಜನ ನಿನ್ನ, ಬೆಟ್ಟ ನಡೆಯ ದುಷ್ಟ ಗುಣ ನಂಬುದಂಗ ಜನ ನಿನ್ನ. ಬಾಯಾಗ ಬೆಲ್ಲ ಎದೆಯಾಗ ಬಾಣ ಎಷ್ಟು ಅಂತಿರ ಸಜ್ಜನ, ಬಾಯಾಗ ಬೆಲ್ಲ ಎದೆಯಾಗ ಬಾಣ
ಸಂದಿಗೊಂದಿನಿ ತಿರುಗಿ ನಡೆದಿದೆ ಬಿಟ್ಟು ಮಾನ. ಏ ಸೋರು ನಮ್ಮ ಮನೆಗೆ ಬಂದು ಭವಿಷ್ಯ ಹೇಳಿ ಹೋದು ನಾರಾಯಣ.
ಅನು ನಾರಾಯಣ.
ಏ ಹೊಟ್ಟೆ ಕಿಚ್ಚ ಮಾಡಬೇಡ ಹುಚ್ಚ ಹಿಡಿಕೋನ. ಮಂದಿಗೆ ಮಸಿ ಹಚ್ಚಿ ಮೆರೆದಾರ ಕಾಣೋದಿಲ್ಲ ನಮ್ಮ ಬೆನ್ನ. ಮಾಡಿದ ಕರ್ಮ ಭೋಗಿಸಿ ಹೋಗಬೇಕು ತೀರಿಸಿ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಹೋಗಬೇಕು ಬಾಗಿಸಿ.
ಬಾಯಾಗ ಬೆಲ್ಲ ಎದೆಯೊಳಗ ಬಾಣ ಎಷ್ಟು ಅಂತೀರಿ ಸಜ್ಜನ. ಬಾಯಾಗ ಬೆಲ್ಲ ಎದೆಯೊಳಗ ಬಾಣ ಎಷ್ಟು ಅಂತೀರಿ ಸಜ್ಜನ.
ಬೆಟ್ಟ ನಡೆಯ ದುಷ್ಟ ಗುಣ ನಂಬುದೆಂಬ ಜನನಿನ್ನ. ಬೆಟ್ಟ ನಡೆಯ ದುಷ್ಟ ಗುಣ ನಂಬುದೆಂಬ ಜನನಿನ್ನ ಜನನಿನ್ನ ಜನನಿನ್ನ. ಬಯಗ ಬೆಲ್ಲ ಎರಿಯಗ ಬಾಣ ಎಷ್ಟು ಅಂತೀರಿ ಸಜ್ಜನ. ಬಯಗ ಬೆಲ್ಲ ಎರಿಯಗ ಬಾಣ ಎಷ್ಟು ಅಂತೀರಿ ಸಜ್ಜನ.
ಏ ಸಂದಿಗೊಂದಿನಿ ತಿರುಗತೀನಿ ಬಿಟ್ಟು ಮಾನ. ಏ ಸೂರೋ ನಮ್ಮ ಮನೆಗೆ ಬಂದು ಸೊಗ ಮಾಡಿ ಬೇಷ ಹೇಳಿ ನಾರ್ಯಾನ. ಏ ಹೊಟ್ಟೆಯ ಕಿಚ್ಚ ಮಾಡಬ್ಯಾಡ ಹುಚ್ಚ ಹಿಡ್ಕೋನ. ಮಂದಿಗೆ ಮಸಿ ಹಚ್ಚಿ ಹಿಂಬಾಲ ನಿಂತಾರ ಕಾನ್. ಮಲ್ಲಪ್ಪ ಮಗನ ಓಡು ಕುದುರೆ ಕಟ್ಟಾಗಿರ್ಬೇಕದು.
ಹಂಗ ಮುಂದೆ ಓಡ್ಬಾರ್ದು.
ಪ್ರಥಮದಲ್ಲಿ ಬಂದು
ಹಲೋ ಹಲೋ
ಹಲೋ ಪ್ರಥಮದಲ್ಲಿ ಬಂದು
ಪ್ರಥಮದಲ್ಲಿ ಬಂದು
ಯಾವ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಯಾವ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ
ಯಾರಿಪ್ಪ? ಚಿಕ್ಕೋಡಿ ತಾಲೂಕಿನ
ಸದಲಗ ಗ್ರಾಮದಲ್ಲಿ ನೊಂದ ಭಕ್ತರ ಬಂಧನವನ್ನ ಬಿಡಿಸಿ ಇಂಬೋಳ ಜಾಗಕ್ಕ ನೆಲೆಸಿರ್ತಕ್ಕಂಥ ನನ್ನಪ್ಪ
ಆಹಾ ಆಹಾ ಯಾರಿಪ್ಪ ನನ್ನಪ್ಪ?
ದರಿದೇವರ ಹಾಗೂ ಪರಮ ಪೂಜ್ಯ ಭಂಡಾರದ ಒಡೆಯ ದರೇಕ ನಜರ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರವನ್ನ ಹೇಳುತ್ತಾ, ಅದೇ ರೀತಿ ಅವನ್ನ ಸಂಘಕ್ಕೆ ಮಾಲೀಕನಾಗಿರ್ತಕ್ಕಂಥ.
ಹೌದಾ ಹೇಳುತ್ತಾ
ಅಂತ ಯಾವ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ
ಹಾ ಹಾ ಯಾರಿಪ್ಪ? ಹಾ ಹಾ ಹುಕ್ಕೇರಿ ತಾಲೂಕಿನ
ದಡ್ಡಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ವಿಠೋಬರನ್ನ ಸಂದ ಸಂದಿಗೆ ವಂದಿಸುತ್ತ,
ಯಾರಿಪ್ಪ? ಒಂದೇ ಸುತ್ತ.
ಅದೇ ರೀತಿ ಕಾರ್ಯಕ್ರಮ ಕೇಳಲಿಕ್ಕೆ ಕೂಡಿರ್ತಕ್ಕಂಥ ಎಲ್ಲ ನನ್ನ ತಾಯಿ ಬೆಳಕು, ತಂದೆ ಬೆಳಕು, ಅಕ್ಕನ ಬೆಳಕು, ತಮ್ಮನ ಬೆಳಕು, ತಮ್ಮ
ಹಾ ಹಾ ಯಾರಿಪ್ಪ? ಹಾ ಇವ್ರಿಗೆಲ್ಲರಿಗೂ ಏನ್ ಮಾಡ್ಬೇಕಂತ ಮಾಡ್ರಿಪ್ಪ?
ಅವರಿವರನ್ನದ ಎಲ್ಲರಿಗೂ ತಮ್ಮ ದಡ್ಡಿ ಕಲಗನ ಸಂಘದ ವತಿಯಿಂದ ಒಂದು ಸಾರಿ ನಮಸ್ಕಾರವನ್ನ ಹೇಳುತ್ತಾ ಹನುಮಂತ ಮಾತೊಂದ್ ಹೆಂಗ ಬರ್ತದ?
ಆಹಾ ಹೇಳುತ್ತಾ ಏನಾಯ್ತ್ರಿಪ್ಪ? ಹೆಂಗ್ರಿಪ್ಪ ಮಾತ?
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೌದಾ? ಹೌದ್ ಹೌದು, ಸರ್ವಜ್ಞ ಅಂದ್ರಿಪ್ಪ. ಇದೇ ಮತ್ತೆ ಯಾಕೆ ಹೇಳ್ಯಾರಿಪ್ಪ?
ಆ ಇದೇ ಮಾತ ಯಾಕೆ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಆ ಸ್ಟೇಜಿನ ಮೇಲೆ ನಿಂತು ಹಾಡತ್ತೀಪ್ಪ ಅಂದ್ರ ನಾವೇನ ಬಹಳ ದೊಡ್ಡವ್ರಲ್ಲ, ಹಾಡೋರ್ಕಿಂತ ಕುಂತ ಕೇಳೋರು ಬಹಳ ಶಾನೆ ಇರ್ತಾರ ಮಗನ.
ಆಹಾ ಆಹಾ ಅಲ್ಲ, ಹೌದು. ತುಸು ಜನ ನೆತ್ತ ಕೇಳತೈತಿ ಅವ್ರ್ಯಾರ ಅಂತಿನ್ನ.
ಅವರು ಶಾನೆ ಇರದಾರ ಮಗನ.
ಹೌದ್,
ಯಾಕಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಸ್ಟೇಜಿನ ಮೇಲೆ ನಿಂತು ಮಾತಾಡತ್ತಿಪ್ಪ ಅಂದ್ರ ನಾವೇನ ಬಹಳ ದೊಡ್ಡವ್ರಲ್ಲ, ಹಾಡೋರ್ಕಿಂತ ಕುಂತ ಕೇಳೋರು ಬಹಳ ಶಾನೆ ಇರ್ತಾರ ಮಗನ.
ಯಾಕ್ರಿಪ್ಪ? ಹಾ ಹಾ ಹೌದಾ?
ಅದಕ್ಕೆ ದೈವಕ್ಕೆ ಒಂದು ವಿನಂತಿ ಏನು ಕೇಳಿಕೊಳ್ಳೋದಪ್ಪ ಅಂತ ಕೇಳಿದ್ರ, ಆ ಹಾಡ್ತಿರ್ತಕ್ಕಂಥ ಹಾಡಿನಲ್ಲಾಗ್ಲಿ, ಮಾತಾಡ್ತಿರ್ತಕ್ಕಂಥ ಮಾತಿನಲ್ಲಾಗ್ಲಿ, ಬಾರ್ಸಾಡ್ತಿರ್ತಕ್ಕಂಥ ವಾದ್ಯದಲ್ಲಾಗ್ಲಿ, ಮೇಲಾಗಿ ಗುರುಗಳು ಮಾಡಿರ್ತಕ್ಕಂಥ ಸಾಹಿತ್ಯದಲ್ಲಾಗ್ಲಿ ಏನೋ ಅಲ್ಪದೋಷಗಳು ಆಗಬಹುದು ತಮ್ಮ, ಏನೋ ಅಲ್ಪದೋಷಗಳು ಆಗಬಹುದು,
ಏನ್ರಿಪ್ಪ? ಹಾ ಹಾ ಹೌದಾ? ಹೌದ್ ಹೌದಾ? ಏನಂದ್ರಿ? ಅಲ್ಪ ದೋಷ. ಅಲ್ಪ ದೋಷನ ಯಾಕ ತಿನ್ನ?
ಆಗುದಿಲ್ಲ ಅಂದಿ.
ಏ ಪುಕ್ಕಟ ಬಂದಿರಿ ನೀವು ಅಡ್ಡು ಬೇಡವ್ರಿಗೆ ಹಾಡಾಕ. ನಿಮ್ ಹೆಣಕ 10-15 ಸಾವಿರ ರೊಕ್ಕ ಕೊಟ್ಟು ಕಮಿಟಿ ಅವ್ರು ನಿಮ್ ಹೆಣ ಚಂದ ಮಾಡಿ ಕಳ್ಸ್ಯಾರ ಇಲ್ಲಿ. ತಪ್ಪೇ ಯಾಕ ತಿನ್ನ? ಹಾ ಯಾಕ್ರಿ ಯೂಟ್ಯೂಬ್ ಚಾನಲ್ದವ್ರ?
ಮಗನ ಕಮಿಟ ರೊಕ್ಕ ನನಗೆ ಅಟ್ಟ ಕೊಟ್ಟಾರೇನು
ಹಾ ಹೌದು, ಮುಮ್ಮೆ ಹಾಡಾರ ಹೆಣ ಚಂದ ಮಾಡ್ಯಾರ ಅವ್ರ, ಡಗ್ಗ ಬಿಡ್ಯಾರ ಹೆಣ ಚಂದ ಮಾಡ್ಯಾರನು.
ಮಗನ? ಒಂದು ಮಾತು ಹೇಳ್ತೇನೆ ನಾನು ನಿನಗ.
ಏನ್ರಿಪ್ಪ?
ಆ ಇವತ್ತಿನ ದಿವಸ ನೀ ಎಲ್ಲ ಹೇಳುದು ಬರೋಬರ ಐತಿ.
ಹಾ
ಆ ನಾವು ರೊಕ್ಕಿಗೆ ಬಂದೀವಿ, ತಪ್ಪು ಮಾಡ್ಬಾರ ಅಂತಕ್ಕಂಥ ಮಾತನ್ನ ನೀ ಹೇಳಾಕತ್ತೀವಿ.
ಹೌದಾ?
ಒಂದು ಮಾತು ಹೇಳ್ತೀನಿ ಮಗನ, ಇವತ್ತಿನ ದಿವಸ ರಾತ್ರಿ ಕಾರ್ಯಕ್ರಮ ಮುಗಿಸ್ಕೊಂಡು ನಿನ್ನ ಬೆಳಿಗ್ಗೆ ಎಲ್ಲಿಗೆ ಬಿಡ್ತೀವಿ ಮಗನ?
ಏನ್ರಿಪ್ಪ? ಹಾ ಎಲ್ಲಿಗ್ರಿಪ್ಪ?
ಇಲ್ಲೇ ಬಾಗೇವಾಡಿ ಬಸ್ ಸ್ಟ್ಯಾಂಡಿಗೆ ಬಿಡ್ತೀವಿ.
ಹೌದಾ?
ಬಿಟ್ಟಂತ ಸಂದರ್ಭದಾಗ ಅಕ್ಕನ ಬೆಳ್ತಾನ ದುಡಿದ ಪಗಾರ ಕೋಡ ಅನಲಾರದೆ ನಾಯಿ ಕುನ್ನಿಗತ್ತಲ್ಲ ಮನೆಗೆ ಹೋಗಬೇಕು ಮಗನ.
ಹಾ ಹಾ ಹಾ
ನೀ ರೊಕ್ಕ ನನ್ಗಟ್ಟೆ ಕೊಟ್ಟಾರ ಅವರು.
ನಿಂಬದೆಲ್ಲ ಕರೆ ಐತವ.
ಹಾ
ದರ್ ಕರ್ತ್ ನಾ ಪಗಾರ ತಗೊಲಾರ್ದ ಮನಿಗ್ ಹೋದೆ ಅಂದ್ರ ನನ್ನ ಹಾಡ್ತ ಬಾಗಲ್ದಾಗ ಬಲ್ಲು ಹಿಡ್ಕೊಂಡ್ ನಿಂತಿರ್ತಾಳ.
ಹಾ ಏನಂತ?
ನಿನ್ ರಾತ್ರಿ ಹಾಡ್ಕಿ ಹೋಗಿದ ಪಗಾರ ಎಲ್ಲೆತ್ತ ಆತಾಳ ಮೊದಲ. ನಿನ್ನ ಹೆಂಡತಿ ಅಂತ ತಗೋತಾಳ, ಒಣಕಿ ತಗೋತಾಳ.
ಹಾ
ನಿನ್ನ ಹೆಂಡತಿ ಬಾಳೆ ತಲಕು ಹೇಳ. ಹ್ಞೂ
ಏ ಮಗನ, ಯಾಕಪ್ಪ ಅಂತ ಕೇಳಿದ್ರ ನನ್ನ ಮಗಳ ಅಂಜಿಕೆ ಐತಂದಂಗ ಆಯ್ತು ನಿನಗ.
ಯಾಕ್ರಿಪ್ಪ? ಹೌದಾ?
ಹೌದಿಲ್ಲ?
ಹಾ
ಇವತ್ತಿನ ದಿವಸ ಏನೋ ಅಲ್ಪ ದೋಷ ಆಗ್ಬೋದು ತಮ್ಮ, ಆಗಿರ್ತಕ್ಕಂಥ ತಪ್ಪನ್ನ ಅದಕ್ಕೆ ಮುಂಚಿತವಾಗಿ ಒಂದು ಮಾತು ಕೇಳ್ತೀನಿ ಮಗನ ನಿನಗ.
ಆಹಾ ಹತ್ ಏನ್ರಿಪ್ಪ?
ಮಗನ, ನಾ ಇನ್ನೂ ತವ್ರ ಮನೆ ಒಳಗದೀನಿ, ನಂಗ ರೊಕ್ಕ ಹೋದ್ರೆ ಕೇಳೋರಿಲ್ಲ, ಒಯ್ಲಿಕ್ಕೂ ಕೇಳೋರಿಲ್ಲ ತಿನ್ನ.
ಹಾ ಏನಂದ್ರಿ?
ತವ್ರ ಮನ್ಯಾಗ ಅದೀನಿ, ರೊಕ್ಕ ಹೋದ್ರೆ ಕೇಳೋರಿಲ್ಲ, ಒಯ್ಲಿಕ್ಕೂ ಕೇಳೋರಿಲ್ಲ.
ಹೌದಾ? ನೀವು ರೊಕ್ಕ ಎಲ್ಲ ಇಲ್ಲೇ ಬಿಟ್ಟೋರಿ, ನಾವು ಮುಂಜಾನೆ ಅದು ಬೈಸಿಗೆ ತಗೊಂಡ್ ಬರ್ತೀವಿ ರೊಕ್ಕ.
ಹ ಮಗನ, ಅದಕ್ಕ ಇರ್ಲಿ ತಮ್ಮ, ಬಾಳೇನು ಮಾತಾಡೋಂತ ಅವಶ್ಯಕತೆ ಏನಿಲ್ಲ.
ಹಾ ಹಾ ಇರ್ಲಿ, ಇಲ್ಲ.
ಏನೋ ಅಲ್ಪ ದೋಷಗಳು ಆಗ್ಬೋದು ತಮ್ಮ.
ಹೌದ್ ಹೌದ್ ಹೌದ್
ಆಗಿರ್ತಕ್ಕಂಥ ತಪ್ಪನ್ನ ಬದಿಗೊಪ್ಪಿ ಒಪ್ಪಂತಕ್ಕಂಥದ್ದು ಸ್ವೀಕಾರ ಮಾಡುತ್ತೆ ಅಂತ ದೈವದಲ್ಲೇ ಇಟ್ಕೊಂಡು ಬಾಳೇನೋ ಮಾತಾಡೋಂತ ಅವಶ್ಯಕತೆ ಇಲ್ಲ.
ಇಟ್ಟುಕೊಂಡು ಹಾ ಹಾ ಬರ್ಲಿ.
ಛಲ ಕೇಳು. ಬಾಯಾಗ ಬೆಲ್ಲ ಎದೆಯಾಗ ಬಾಣ ಎಷ್ಟು ಅಂತಿರ ಸಜ್ಜನ. ಬಾಯಾಗ ಬೆಲ್ಲ ಎದೆಯಾಗ ಬಾಣ ಎಷ್ಟು ಅಂತಿರ ಸಜ್ಜನ.
ಬೆಟ್ಟ ನಡೆಯ ದುಷ್ಟ ಗುಣ ನಂಬುದೆಂಬ ಜನ ನಿನ್ನ, ಬೆಟ್ಟ ನಡೆಯ ದುಷ್ಟ ಗುಣ ನಂಬುದೆಂಬ ಜನ ನಿನ್ನ, ಜನ
ಬಾಯಾಗ ಬೆಲ್ಲ ಬಾಯಾಗ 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 ಬೆಲ್ಲ
ಎದೆಯಾಗ ಬಾಣ ಎಷ್ಟು ಅಂತೀರಿ ಸಜ್ಜನ, ಬಾಯಾಗ ಬೆಲ್ಲ ಎದೆಯಾಗ ಬಾಣ ಎಷ್ಟು ಅಂತೀರಿ ಸಜ್ಜನ.
ಸನ್ನಿಗೊಂದಿನಿ ತಿರುಗಿ ನಡೆದಿದೆ ಬಿಟ್ಟು ಮಾನ. ಏ ಸೋರೋನ ಮನೆಗೆ ಬಂದು ಸೊಗ ಮಾಡಿ ಬೋಸಿ ಹೇಳಿ ಮಾರ್ಯಾನ. ಏ ಹೊಟ್ಟಿಯ ಕಿಚ್ಚ ಮಾಡಬೇಡ ಹುಚ್ಚ ಹಿಡ್ಕೋನ. ಮಂದಿಗೆ ಮಸಿ ಹಚ್ಚಿ ಮೆರಿಬ್ಯಾಡ ಕಾಣುವುದಿಲ್ಲ ನಮ್ಮ ಬೆನ್ನ. ಮಾಡಿದ ಕರ್ಮ ಭೋಗಿಸಿ ಹೋಗಬೇಕು ತೀರಿಸಿ.
ಮಾಡಿದ ಕರ್ಮ ಭೋಗಿಸಿ ಹೋಗಬೇಕು ತೀರಿಸಿ.
ಬಾಯಾಗ ಬೆಲ್ಲ ಎದೆಯಾಗ ಬಾಣ ಎಷ್ಟು ಅಂತೀರಿ ಸಜ್ಜನ. ಬಾಯಾಗ ಬೆಲ್ಲ ಎದೆಯೊಳಗ ಬಾಣ ಎಷ್ಟು ಅಂತೀರಿ ಸಜ್ಜನ.
ಬೆಟ್ಟ ನಡೆಯ ದುಷ್ಟ ಗುಣ ನಂಬುದೆಂಬ ಜನ ನಿನ್ನ, ಬೆಟ್ಟ ನಡೆಯ ದುಷ್ಟ ಗುಣ ನಂಬುದೆಂಬ ಜನ ನಿನ್ನ.
ಬಾಯಾಗ ಬೆಲ್ಲ ಬಾಯಾಗ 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 ಬೆಲ್ಲ
ಎದೆಯಾಗ ಬಾಣ
ಎಷ್ಟು ಅಂತೀರಿ ಸಜ್ಜನ.
ಬಾಯಾಗ ಬೆಲ್ಲ
ಎದೆಯಾಗ ಬಾಣ ಎಷ್ಟು ಅಂತೀರಿ ಸಜ್ಜನ.
ಏ ನನ್ನೋರು, ಏ ನನ್ನೋರು, ಏ ನನ್ನೋರು, ಏ ನನ್ನೋರು ತನ್ನೋರು ಅನ್ನೋದು ಕೆಟ್ಟ ಕಾಲಮಾನ. ಏ ಹಣ್ಣ ಹಣಕ್ಕಾಗಿ ಹೆಣ ಬೀಳತಾವ ದಿನ ದಿನ. ಏ ಮನಸ್ಸಿನ ಗುಟ್ಟ ಹೇಳಬ್ಯಾಡ ಒಟ್ಟಾದ ಕೆಟ್ಟ ಜನ. ಗರಡಿನ ಮಣಿಯಾಗಿ ಗುಪ್ತಾಗಿ ಮಾಡೋ ಜೀವನ. ಮುಗಳ ಸುಮಿತನ ಸಾಹಿತ್ಯ ತಿಳಿದ ನೋಡಿರ ಅದ ಸತ್ಯ. ಬಾಯಾಗ ಬೆಲ್ಲ ಎದೆಯೊಳಗ ಬಾಣ ಇಟ್ಟು ಅಂತಿರ ಸಜ್ಜನ. ಬಾಯಾಗ ಬೆಲ್ಲ ಎದೆಯೊಳಗ ಬಾಣ ಇಟ್ಟು ಅಂತಿರ ಸಜ್ಜನ.
ಬೆಟ್ಟ ನಡೆಯ ದುಷ್ಟ ಗುಣ ನಂಬುದಂಗ ಜನ ನಿನ್ನ. ಬೆಟ್ಟ ನಡೆಯ ದುಷ್ಟ ಗುಣ
ಬಾಯಾಗ ಬೆಲ್ಲ
ಎದೆಯಾಗ ಬಾಣ ಎಷ್ಟು ಅಂತೀರಿ ಸಜ್ಜನ.
ಬಾಯಾಗ ಬೆಲ್ಲ
ಎದೆಯಾಗ ಬಾಣ ಎಷ್ಟು ಅಂತೀರಿ ಸಜ್ಜನ.
ಏ ನನ್ನೋರು ತನ್ನೋರು ಅನ್ನೋದು ಕೆಟ್ಟ ಕಾಲಮಾನ. ಹಣ್ಣ ಹೊನ್ನಕ್ಕಾಗಿ ಹೆಣ ಬೀಳತಾವ ದಿನ ದಿನ. ಮನಸ್ಸಿನ ಗುಟ್ಟ ಹೇಳಬೇಡ ಒಟ್ಟ ಹಿಡ್ಕೋನ. ಗರಡಿನ ಮಣಿಯಾಗ ಗುಪ್ತಾಗಿ ಮಾಡೋ ಜೀವನ. ಮುಗಳ ಸುಮಿತನ ಸಾಹಿತ್ಯ ತಿಳಿದ ನೋಡಿರ ಅದ ಸತ್ಯ. ಬಾಯಾಗ ಬೆಲ್ಲ ಎದೆಯೊಳಗ ಬಾಣ ಇಟ್ಟು ಅಂತಿರ ಸಜ್ಜನ. ಬಾಯಾಗ ಬೆಲ್ಲ ಎದೆಯೊಳಗ ಬಾಣ ಇಟ್ಟು ಅಂತಿರ ಸಜ್ಜನ.
ಬೆಟ್ಟ ನಡೆಯುವ ದುಷ್ಟ ಗುಣ ನಂಬುದಂಗ ಜನ ನಿನ್ನ. ಬೆಟ್ಟ ನಡೆಯುವ ದುಷ್ಟ ಗುಣ ನಂಬುದಂಗ ಜನ ನಿನ್ನ, ಜನ ನಿನ್ನ, ಜನ ನಿನ್ನ. ಬಯಗ ಬೆಲ್ಲ ಎದೆಯಾಗ ಬಾಣ ಎಷ್ಟು ಅಂತೀರಿ ಸಜ್ಜನ. ಬಯಗ ಬೆಲ್ಲ ಎದೆಯಾಗ ಬಾಣ ಎಷ್ಟು ಅಂತೀರಿ ಸಜ್ಜನ.
ಮನಸ್ಸಿಲ್ದ ಮದುವಾಯ್ತ ನಿನ್ನ ನೆನಸಿ ಮನಸ್ಸಿಲ್ದ ಮದುವಾಯ್ತ, ನಿನ್ನ ನೆನಸಿ ಅಳುದಾತ.
ಎಲ್ಲ ನೆನಸಿ ಅವರಾತ.
ಊರ್ ಕೆಡಿಸಿರಿ. ಬಾಯಾಗ ಬೆಲ್ಲ ಎದೆಯಾಗ ಬಾಣ ಇಟ್ಟು ಅಂತೀರಿ ಸಜ್ಜನ. ಬಾಯಾಗ ಬೆಲ್ಲ ಎದೆಯೊಳಗ ಬಾಣ ಇಟ್ಟು ಅಂತೀರಿ ಸಜ್ಜನ.
ಬೆಟ್ಟ ನಡೆಯ ದುಷ್ಟ ಗುಣ ನಂಬುದಂಗ ಜನ ನಿನ್ನ. ಬೆಟ್ಟ ನಡೆಯ ದುಷ್ಟ ಗುಣ ನಂಬುದಂಗ ಜನ ನಿನ್ನ.
ಬಾಯಾಗ ಬೆಲ್ಲ ಎದಿಯಾಗ ಬಾಣ.
ಎಟ್ಟು ಅಂತೀರಿ ಸಜ್ಜನ. ಬಾಯಾಗ ಬೆಲ್ಲ ಎದೆಯಾಗ ಬಾಣ ಎಟ್ಟು ಅಂತೀರಿ ಸಜ್ಜನ.
ಬೇಡೋ ಶಿವ ನೀಡ ಬೇಡೋ ಶಿವ, ಬೇಡೋ ಶಿವ ನೀಡ
ಬೇಡೋ ಶಿವ
ಬಾಗೋದು ಎನ್ನ
ಕಾಯ.
ಬಾಗೋದು ಎನ್ನ ಕಾಯ. ಬೇಡೋ ಶಿವ ಬೇಡೋ ಶಿವ ಬೇಡೋ ಶಿವ ಬೇಡೋ ಶಿವ, ಬಾಗೋದು ಎನ್ನ ಕಾಯ, ಬಾಗೋದು ಎನ್ನ ಕಾಯ.